ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು ಎಂಟನೇ ತರಗತಿ ಗಣಿತ ಭಾಗ ಎರಡು. ಇದರಲ್ಲಿ ಅಧ್ಯಾಯ ಹನ್ನೆರಡು ಅಪವರ್ತಿಸುವಿಕೆ. ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಈಗಾಗಲೇ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡು, ಅದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ಈ ಕೆಳಗಿನ ಬೀಜೋಕ್ತಿಗಳನ್ನು ಅಪವರ್ತಿಸಿ. ಈ ಲೆಕ್ಕಗಳನ್ನು ಬಿಡಿಸೋದಕ್ಕಿಂತ ಮುಂಚೆ ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡು ಇದು ನಿತ್ಯ ಸಮೀಕರಣಗಳ ಮೇಲೆ ಆಧಾರಿತವಾಗಿದೆ. ಹಾಗಾಗಿ ಮೊದಲು ನಿತ್ಯ ಸಮೀಕರಣಗಳನ್ನ ನೋಡಿಕೊಂಡು ಈ ಪ್ರಶ್ನೆಗಳನ್ನ ಬಿಡಿಸೋಣ. ನಿತ್ಯ ಸಮೀಕರಣಗಳು, ಅದರಲ್ಲಿ ಒಂದನೇದು A plus B whole square equal to A square plus B square plus two A B. ಅದರಲ್ಲಿ ಎರಡನೇದು A minus B whole square equal to A square plus B square minus two A B. ಮೂರನೇದು A square minus B square equal to A plus B into A minus B. Next ನಾಲ್ಕನೇದು X plus A into X plus B equal to X square plus A plus B into X plus A B. ಇವಾಗ ಪ್ರಶ್ನೆಗಳನ್ನ ನೋಡೋಣ. ಪ್ರಶ್ನೆ ಸಂಖ್ಯೆ ಒಂದು, ಅದರಲ್ಲಿ ಒಂದನೇದು A square plus ಎಂಟು ಎ ಪ್ಲಸ್ ಹದಿನಾರು. ಈ ದತ್ತ ಬೀಜೋಕ್ತಿ ಏನಾಗಿದೆ? A square plus B square plus two A B ರೂಪದಲ್ಲಿದೆ. ಅಂದರೆ ಇಲ್ಲಿ ಎ ಅಂದರೆ ಇಲ್ಲಿ ಎ ಇದೆ, ಹಾಗಾಗಿ ಎ ಈಕ್ವಲ್ ಟು ಎ. ಇಲ್ಲಿ ಬಿ ಇದೆ ಅಂದರೆ ಇದು ನಾಲ್ಕು ಸ್ಕ್ವೇರ್ ಆಗುತ್ತೆ, ಅಂದರೆ ನಾಲ್ಕು ನಾಲ್ಕಲೆ ಹದಿನಾರು, ಹಾಗಾಗಿ ಬಿ ಈಕ್ವಲ್ ಟು ನಾಲ್ಕು ಅಂತ ಬರ್ತೀನಿ. ಇವಾಗ A square plus ಎಂಟು ಎ ಪ್ಲಸ್ ಹದಿನಾರು equal to A square plus ನಾಲ್ಕು, ಅಂದರೆ ಬಿ ಏನಿದೆ ನಾಲ್ಕಿದೆ, ಹಾಗಾಗಿ ನಾಲ್ಕು square plus two A B ಅಂದರೆ ಟೂ ಅಂದರೆ ಟೂ ಎ ಅಂದರೆ ಎ ಇದೆ, ಬಿ ಅಂದರೆ ನಾಲ್ಕಿದೆ, ಹಾಗಾಗಿ two into A into four ಅಂತ ಬರ್ತೀನಿ. ಇಲ್ಲಿ ಎ ಅಂದರೆ ಎ ಇದೆ, ನೆಕ್ಸ್ಟ್ ಪ್ಲಸ್ಸು ಬಿ ಅಂದರೆ ಎಷ್ಟಿದೆ ನಾಲ್ಕಿದೆ, ಹಾಗಾಗಿ ಎ ಪ್ಲಸ್ ನಾಲ್ಕು ಹೋಲ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ ಪಿ ಸ್ಕ್ವೇರ್ ಮೈನಸ್ ಹತ್ತು ಪಿ ಪ್ಲಸ್ ಇಪ್ಪತ್ತೈದು, ಇದು A square minus two A B plus B square equal to A minus B whole square ರೂಪದಲ್ಲಿದೆ. ಹಾಗಾಗಿ ಇದು ಇಲ್ಲಿ ಎ ಅಂದರೆ ಪಿ, ಹಾಗಾಗಿ P square minus two into A ಅಂದರೆ ಪಿ ಇದೆ, ಹಾಗಾಗಿ ಪಿ ಇಂಟು ಅಂದರೆ ಇಲ್ಲಿ ಹತ್ತಿದೆ, ಹಾಗಾಗಿ ಎರಡು ಐದಲಿ ಹತ್ತಾಗುತ್ತೆ, ಹಾಗಾಗಿ ಬಿ ಈಕ್ವಲ್ ಟು ಐದು ಪ್ಲಸ್ ಇಲ್ಲಿ ಬಿ ಅಂದರೆ ಐದಿದೆ, ಹಾಗಾಗಿ ಐದು ಹೋಲ್ ಸ್ಕ್ವೇರ್ ಅಂದರೆ ಐದು ಐದಲೇ ಇಪ್ಪತ್ತೈದು. ನೆಕ್ಸ್ಟು ಈ ಎ ಅಂದರೆ ಪಿ ಇದೆ, ಬಿ ಅಂದರೆ ಐದಿದೆ, ಅಂದರೆ ಪಿ ಮೈನಸ್ ಐದು ಹೋಲ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ ಇಪ್ಪತ್ತೈದು ಎಮ್ ಸ್ಕ್ವೇರ್ ಪ್ಲಸ್ ಮೂವತ್ತು ಎಮ್ ಪ್ಲಸ್ ಒಂಬತ್ತು. ಇದು ಕೂಡ A plus B whole square ಫಾರ್ಮ್ದಲ್ಲಿದೆ. ಹಾಗಾಗಿ ಎ ಅಂದರೆ ಇಲ್ಲಿ ಐದು M whole square plus two into A ಅಂದರೆ ಐದು ಎಮ್ ಇಂಟು ಅಂದರೆ ಎರಡು ಐದಲಿ ಹತ್ತಾಯ್ತು. ಇಲ್ಲಿ ಮೂವತ್ತಿದೆ, ಹಾಗಾಗಿ ಇಂಟು ಮೂರು ಅಂತ ಮಾಡ್ತೀನಿ, ಪ್ಲಸ್ ಮೂರು ಹೋಲ್ ಸ್ಕ್ವೇರ್ ಆಗುತ್ತದೆ. ಇಲ್ಲಿ ಎ ಅಂದರೆ ಐದು ಎಮ್ ಇದೆ, ಹಾಗಾಗಿ ಐದು ಎಮ್ ಪ್ಲಸ್ ಬಿ ಅಂದರೆ ಎಷ್ಟಿದೆ? ಮೂರಿದೆ, ಹಾಗಾಗಿ ಮೂರು ಅಂತ ಬರ್ತೀನಿ. ಐದು ಎಮ್ ಪ್ಲಸ್ ಮೂರು ಹೋಲ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, ನಲವತ್ತೊಂಬತ್ತು ವೈ ಸ್ಕ್ವೇರ್ ಪ್ಲಸ್ ಎಂಬತ್ನಾಲ್ಕು ವೈ ಜೆಡ್ ಪ್ಲಸ್ ಮೂವತ್ತಾರು ಜೆಡ್ ಸ್ಕ್ವೇರ್. ಇದು ಕೂಡ A plus B whole square ರೂಪದಲ್ಲಿದೆ. ಇಲ್ಲಿ ನಲವತ್ತೊಂಬತ್ತು ವೈ ಸ್ಕ್ವೇರನ್ನು ಏಳು ವೈ ಬ್ರೆಕೆಟ್ ಸ್ಕ್ವೇರ್ ಅಂತ ಬರಿತೀನಿ, ಪ್ಲಸ್ ಎರಡು ಇಂಟು ಎ ಅಂದರೆ ಎಷ್ಟಿದೆ? ಏಳು ವೈ ಇದೆ, ಹಾಗಾಗಿ ಏಳು ವೈ. ಇಲ್ಲಿ ಎರಡು ಏಳು ಹದಿನಾಲ್ಕು ಆಯ್ತು, ಇಲ್ಲಿ ಎಂಬತ್ನಾಲ್ಕು ಇದೆ, ಹಾಗಾಗಿ ಇಲ್ಲಿ ನಾನು ಆರು ಜೆಡ್ ಅಂತೇಳಿ ಬರ್ತೀನಿ, ಪ್ಲಸ್ ಮೂವತ್ತಾರು ಜೆಡ್ ಸ್ಕ್ವೇರನ್ನು ನಾನು ಸಿಕ್ಸ್ ಜೆಡ್ ಹೋಲ್ ಸ್ಕ್ವೇರ್ ಅಂತೇಳಿ ಬರಿತೀನಿ. ಇಲ್ಲಿ ಎ ಅಂದರೆ ಏಳು ವೈ ಇದೆ, ಬಿ ಅಂದರೆ ಆರು ಜೆಡ್ ಇದೆ, ಹಾಗಾಗಿ ಏಳು ವೈ ಪ್ಲಸ್ ಆರು ಜೆಡ್ ಹೋಲ್ ಸ್ಕ್ವೇರ್ ಅಂತೇಳಿ ಬರಿತೀನಿ. ನೆಕ್ಸ್ಟ್ ಲೆಕ್ಕ, ನಾಲ್ಕು ಎಕ್ಸ್ ಸ್ಕ್ವೇರ್ ಮೈನಸ್ ಎಂಟು ಎಕ್ಸ್ ಪ್ಲಸ್ ನಾಲ್ಕು. ಇಲ್ಲಿ ನಾಲ್ಕನ್ನು ಕಾಮನ್ ತೆಗೆಯೋಣ, ಇಲ್ಲಿ ನಾಲ್ಕು ಕಾಮನ್ ಇದೆ ಎಲ್ಲ ಕಡೆ, ಹಾಗಾಗಿ ನಾಲ್ಕನ್ನು ಕಾಮನ್ ತೆಗೆಯೋಣ. ನೆಕ್ಸ್ಟ್ ಏನು ಉಳಿತೈತಿ? ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎಕ್ಸ್ ಪ್ಲಸ್ ಒನ್ ಆಗುತ್ತದೆ. ಇದೇನಿದೆ? A minus B whole square ಫಾರ್ಮ್ದಲ್ಲಿದೆ, ಹಾಗಾಗಿ ಇದು ಎಕ್ಸ್ ಸ್ಕ್ವೇರ್ ಮೈನಸ್ ಇದು ಎರಡು ಇಂಟು ಎ ಅಂದರೆ ಎಕ್ಸ್ ಇದೆ, ಇಂಟು ಬಿ ಅಂದರೆ ಎಷ್ಟಿದೆ? ಒನ್ ಇದೆ, ಹಾಗಾಗಿ one plus one whole square ಅಂತ ಬರ್ತೀನಿ. ಇವಾಗ ನಾಲ್ಕು ಇಂಟು ಎ ಅಂದರೆ ಎಕ್ಸು, ಬಿ ಅಂದರೆ ಒನ್ ಇದೆ, ಹಾಗಾಗಿ x minus one whole square ಅಂತೇಳಿ ಬರ್ತೀನಿ. ನೆಕ್ಸ್ಟ್ ಲೆಕ್ಕ, ಒಂದುನೂರ ಇಪ್ಪತ್ತೊಂದು ಬಿ ಸ್ಕ್ವೇರ್ ಮೈನಸ್ ಎಂಬತ್ತೆಂಟು ಬಿ ಸಿ ಪ್ಲಸ್ ಹದಿನಾರು ಸಿ ಸ್ಕ್ವೇರ್. ಇದು A minus B whole square ಫಾರ್ಮ್ದಲ್ಲಿದೆ, ಹಾಗಾಗಿ ಎ ಅಂದರೆ ಹನ್ನೊಂದು ಬಿ ಹೋಲ್ ಸ್ಕ್ವೇರ್ ಮೈನಸ್ ಎರಡು ಇಂಟು ಎ ಅಂದರೆ ಹನ್ನೊಂದು ಬಿ ಇಂಟು ಇದು ಹನ್ನೊಂದು ಎರಡಲೆ ಎಷ್ಟಾಯ್ತು? ಇಪ್ಪತ್ತೆರಡು. ಇಲ್ಲಿ ಎಂಬತ್ತೆಂಟಿದೆ, ಹಾಗಾಗಿ ಇಪ್ಪತ್ತೆರಡು ನಾಲ್ಕಲೆ ಎಷ್ಟಾಗುತ್ತೆ? ಎಂಬತ್ತೆಂಟು ಆಗುತ್ತೆ, ಹಾಗಾಗಿ ನಾಲ್ಕು ಸಿ ಅಂತೇಳಿ ಬರ್ತೀನಿ. ಪ್ಲಸ್ ಇಲ್ಲಿ ಹದಿನಾರು ಸಿ ಸ್ಕ್ವೇರ್ ಇದೆ, ಅಂದರೆ ಬಿ ಅಂದರೆ ನಾಲ್ಕು ಸಿ ಹೋಲ್ ಸ್ಕ್ವೇರ್ ಆಗುತ್ತೆ, ಅಂದರೆ ನಾಲ್ಕು ಅಂದರೆ ಹದಿನಾರು, ಸಿ ಸ್ಕ್ವೇರ್ ಅಂದರೆ ಸಿ ಸ್ಕ್ವೇರ್ ಆಗುತ್ತೆ. ಇಲ್ಲಿ ಎ ಅಂದರೆ ಹನ್ನೊಂದು ಬಿ ಇದೆ, ಬಿ ಅಂದರೆ ಎಷ್ಟಿದೆ? ನಾಲ್ಕು ಸಿ ಇದೆ, ಹಾಗಾಗಿ ಹನ್ನೊಂದು ಬಿ ಮೈನಸ್ ನಾಲ್ಕು ಸಿ ಹೋಲ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, L plus M whole square minus ನಾಲ್ಕು ಎಲ್ ಎಂ. ಮೊದಲು ಇದನ್ನ ಎ ಪ್ಲಸ್ ಬಿ ಫಾರ್ಮ್ದಲ್ಲಿದೆ, A plus B whole square ಫಾರ್ಮ್ದಲ್ಲಿದೆ. ಇದನ್ನು ಮೊದಲು ಬಿಡಿಸ್ಕೋಬೇಕು. ಹಾಗಾಗಿ L square plus M square plus ಎರಡು ಎಲ್ ಎಂ, ಇಲ್ಲಿ ಮೈನಸ್ ಇದೆ, ಮೈನಸ್ಸು ನಾಲ್ಕು L M. L square plus M square, ಇಲ್ಲಿ ಎರಡು ಎಲ್ ಎಂ ಮತ್ತು ಮೈನಸ್ ನಾಲ್ಕು ಎಲ್ ಎಂ ಇದೆ, ಅಂದರೆ ಮೈನಸ್ ಎರಡು ಎಲ್ ಎಂ ಆಗುತ್ತದೆ. ಇವಾಗ ಇದು L square plus M square minus two L M ಏನಿದೆ A minus B whole square ಫಾರ್ಮ್ದಲ್ಲಿದೆ. ಹಾಗಾಗಿ ಎ ಅಂದರೆ ಎಲ್ಲು, ಬಿ ಅಂದರೆ ಎಂ ಇದೆ, ಹಾಗಾಗಿ L minus M whole square ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, A raise to four plus two into A square B square plus B raise to four. ಈ ಎ ರೇಸ್ ಟು ಫೋರ್ ಅನ್ನು ಇದು A plus B whole square ಫಾರ್ಮ್ದಲ್ಲಿದೆ. ಹಾಗಾಗಿ A square bracket raise to square plus two into A ಅಂದರೆ ಎಷ್ಟಿದೆ ಎ ಸ್ಕ್ವೇರ್, ಇಲ್ಲಿ ನೆಕ್ಸ್ಟು ಬಿ ಸ್ಕ್ವೇರ್ ಪ್ಲಸ್ ಇದನ್ನ ಯಾವ ರೀತಿ ಬರಿತೀನಿ ಅಂದರೆ B square bracket whole square ಅಂತ ಬರಿತೀನಿ. ಇಲ್ಲಿ ಎ ಅಂದರೆ ಎ ಸ್ಕ್ವೇರ್ ಇದೆ, ಬಿ ಅಂದರೆ ಬಿ ಸ್ಕ್ವೇರ್ ಇದೆ, ಹಾಗಾಗಿ A square plus B square bracket square ಆಗುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ ಒಂದು ಮುಕ್ತಾಯವಾಯಿತು. ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡೋಣ. ಮುಂದಿನ ಪ್ರಶ್ನೆ ಸಂಖ್ಯೆ ಎರಡನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.